ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ಭೋಕಿ ಒಳಗೆ ಮೂರು ಲೋಕ ಹುಟ್ಟಿತ್ತು ಅಂತಕ್ಕಂಥ ಸಂತ ಶಿಶುನಾಳ ಶರೀಫ್ ಸಾಹೇಬರ ಒಂದು ಪದ್ಯವನ್ನು ನಾವು ನೀವೆಲ್ಲ ಚಿಂತನ ಮಂಥನ ಮಾಡೋಣ. ಬೋಕಿ ಒಳಗೆ ಮೂರು ಲೋಕ ಹುಟ್ಟಿತ್ತೋ, ಆ ಕುಲ ಈ ಕುಲ ಎಲ್ಲಿತ್ತೋ, ಜೋಕಿಲೆ ಹದಿನೆಂಟು ಜಾತಿಗೆ ಹೇಳುತ್ತೇನೆ ಏಕಮುಂಡಗಿ ಮಾತಿದು ಗೊತ್ತು ಅಂತೇಳಿ ಕೇಳ್ತಾರೆ. ಅಂದ್ರೆ ಜಾತಿ, ಮತ, ಕುಲ, ಗೋತ್ರಗಳನ್ನು ಹಿಡ್ಕೊಂಡ ಮೇಲು ಕೀಳು ಮಾಡುವಂಥ ಜನರ ಸಲುವಾಗಿನ ಈ ಒಂದು ಪದ್ಯದ ಮೂಲಕ ಸಂತ ಶಿಶುನಾಳ ಶರೀಫ್ ಸಾಹೇಬರು ಸವಾಲನ್ನು ಹಾಕ್ತಾರೆ. ಎಲ್ಲರೂ ಹುಟ್ಟೋದು ಒಂದೇ ರೀತಿಯೊಳಗೆ, ಅದು ಯೋನಿದ್ವಾರದ ಮೂಲಕ. ಹದಿನೆಂಟು ಕುಲ, ನೂರಾರು ಜಾತಿ, ಸಾವಿರಾರು ಒಳಪಂಗಡಗಳನ್ನು ಮಾಡಿಕೊಂಡ ಕಚ್ಚಾಡುವಂಥವ್ರಿಗೆ ಶರೀಫ್ ಸಾಹೇಬರು ಈ ಒಂದು ಮುಂದಿನ ನುಡಿಯೊಳಗೆ ಕೇಳ್ತಾರೆ ಅವರು. ಏನಂತಂದ್ರೆ, ಬಲ್ಲವರಾದರೆ ಹೇಳಿರಿ ತಿಳಿದು ಮುಲ್ಲಾನ ಮಸೀದಿಯಲ್ಲಿತ್ತು ಗುಲ್ಲು ಮಾಡಿ ಗುದ್ದಾಡಿ ಅಲಾವಿಗೆ ಬೆಲ್ಲ ಓದಿಸುವುದು ಎಲ್ಲಿತ್ತು ಅಂತೇಳಿ ಕೇಳ್ತಾರೆ. ಅಂದ್ರೆ ಈ ಒಂದು ಆಚರಣೆಗಳು ಮೊದಲು ಎಲ್ಲಿದ್ವು ಇವು? ಮಸೀದಿಗಳನ್ನು ಕಟ್ಟಿಕೊಂಡ ಗದ್ದಲ ಮಾಡುತ್ತಾ ಅಲಾವಿ ಕುಣದ ಬೆಲ್ಲ ಹಂಚೋದಾಗಲಿ ಅಥವಾ ಇನ್ನಾವುದೇ ಧಾರ್ಮಿಕ ಆಚರಣೆಗಳಾಗಲಿ ಇವೆಲ್ಲ ನಡುವ ಬಂದಾವು ಅಂತ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಫಕೀರರಾಗಿ ಪಾಪರಿವಾಯಿತು ವಿಕಾರಿ ಕಲಿಕರ್ಮದ ಗೊತ್ತೋ ಟಿಕಾನಿಗಿದು ಶಿಶುನಾಳಧೀಶನಿಗೆ ಸವಾಲಿಗುತ್ತರ ಹೆಚ್ಚಿತ್ತು ಅಂತ ಕೇಳ್ತಾರೆ. ಅಂದ್ರೆ ಇನ್ನು ಯಾವುದೇ ಧರ್ಮದ ಆಚಾರ ವಿಚಾರಗಳಾಗಲಿ ಇವೆಲ್ಲ ನಡುವ ಬಂದಂಥವದಾವು ವಿನಃ ಇವೆಲ್ಲ ಮೊದಲ ಇರಲಿಲ್ಲ. ಎಲ್ಲ ಜಾತಿ, ಕುಲ, ಗೋತ್ರ, ಧರ್ಮದವರಿಗೂ ಕೂಡ ಪರಮಾತ್ಮ ಒಬ್ಬನಾದನು, ಅವನೇ ಒಂದ ಮೂಲ ಆಧಾರ. ಹಿಂಗೆ ಇರುವಾಗ ಭೇದವನ್ನು ಯಾಕೆ ಮಾಡ್ತೀರಿ ಅಂತೇಳಿ ಶರೀಫ್ ಸಾಹೇಬರು ಕೇಳ್ತಾರೆ. ಈ ಒಂದು ಸಂದರ್ಭದೊಳಗೆ ಬಸವಣ್ಣನವರ ಒಂದು ವಚನ ಇಲ್ಲೇ ನಮಗೆ ನೆನಪಿಸ್ಕೊಳ್ಳಾಕ ಸಾಧ್ಯ ಆಕೈತಿ. ಏನಪ್ಪ ಅಂತಂದ್ರೆ ಬಸವಣ್ಣನವ್ರು ಹೇಳ್ತಾರೋ ತಮ್ಮ ವಚನದೊಳಗೆ, ಹೊಲೆಗಂಡಲ್ಲದೆ ಪಿಂಡದ ನೆಲೆಗಾಶ್ರಯವಿಲ್ಲ, ಜಲಬಿಂದುವಿನ ವ್ಯವಹಾರ ಒಂದೇ, ಆಸೆ ಆಮಿಷ ರೋಷ ಹರುಷ ವಿಷಯಾದಿಗಳೆಲ್ಲ ಒಂದೇ, ಏನನೋದಿ ಏನ ಕೇಳಿ ಏನು ಫಲ, ಕುಲಜನೆಂಬುದಕ್ಕಾವುದು ದೃಷ್ಟ ಅಂತೇಳಿ ಇಲ್ಲಿ ಅವರು ಕೇಳ್ತಾರೆ. ಸಪ್ತಧಾತುಂ ಸಮಪಿಂಡಂ ಸಮಯೋನಿ ಸಮುದ್ಭವಂ ಆತ್ಮಜೀವಂ ಸಮಾಯುಕ್ತಂ ವರ್ಣಾನಾಂ ಕಿಂ ಪ್ರಯೋಜನಂ. ಕಾಶಿಕಂಬಾರನಾದ ಬೀಸಿ ಮಡಿವಾಳನಾದ ಹಾಸನಿಕ್ಕಿ ಸಾಲಿಗನಾದ ವೇದವನೋದಿ ಹಾರುವನಾದ ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ, ಇದು ಕಾರಣ ಕೂಡಲ ಸಂಗಮದೇವ ಲಿಂಗ ಸ್ಥಳವನ್ನು ಅರಿದವನೇ ಕುಲಜನೋ ನೋಡ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಒಂದು ಜಾತಿ ಜಾತಿ ಅಂತ ಬಡದಾಡೋರಿಗೆ ಶರೀಫ್ ಸಾಹೇಬರು ಸವಾಲು ಹಾಕಿದಂಗೆ ವಿಶ್ವಗುರು ಬಸವಣ್ಣನವರು ಕೂಡ ತಮ್ಮ ವಚನದೊಳಗೆ ಹಿಂಗೆ ಹೇಳ್ತಾರಲ್ಲ, ಹೊಲೆಗಂಡಲ್ಲದೆ ಪಿಂಡದ ನೆಲೆಗಾಶ್ರಯವಿಲ್ಲ ಅಂತಂದ್ರೆ ಹೆಣ್ಣು ಮಕ್ಕಳು ಪ್ರತಿ ತಿಂಗಳು ಒಂದು ಹೊಲೆ ಅಂತಂದ್ರೆ ಋತುಚಕ್ರ ಆಗದನ ಯಾವುದೇ ಒಂದು ಪಿಂಡ ನಿರ್ಮಾಣ ಆಗಕ್ಕೆ ಸಾಧ್ಯ ಇಲ್ಲ. ಆ ಒಂದು ಪಿಂಡ ತಯಾರಾಗಕ್ಕೆ ಯಾವುದೇ ನೆಲೆ ಸಿಗೋದಿಲ್ಲ. ನಂತರ ಈ ಒಂದು ಪಿಂಡ ತಯಾರಾಗಬೇಕಾದ್ರೂ ಜಲಬಿಂದುವಿನ ವ್ಯವಹಾರ ಒಂದೇ ಅಂತ ಹೇಳ್ತಾರೆ. ಹೆಣ್ಣಾಗಲಿ ಗಂಡಾಗಲಿ ಯಾವುದೇ ಕುಲದವ್ರು ಇರಲಿ ಯಾವುದೇ ಧರ್ಮದವ್ರು ಇದ್ರೂ ಕೂಡ ಗಂಡು ಹೆಣ್ಣಿನ ಸಮ್ಮಿಲನದೊಳಗೆ ಜಲಬಿಂದುವಿನ ಒಂದು ಸಂಪರ್ಕ ಆದಾಗನ ಈ ಒಂದು ಪಿಂಡ ಅನ್ನುವಂಥದ್ದು ಉತ್ಪತ್ತಿ ಆಕ್ಕತಿ. ಇನ್ನು ಅಂಥ ಒಂದು ಪಿಂಡ ನೆಲೆಗೊಂಡ ಮ್ಯಾಲ ಅದು ಬೆಳೆದು ನವಮಾಸ ತುಂಬಿದ ಮ್ಯಾಲ ಈ ಒಂದು ಭೂಮಿ ಮ್ಯಾಲ ಹುಟ್ಟಿದ ನಂತರ ಎಲ್ಲರ ಶರೀರದೊಳಗೂ ಎಲ್ಲರ ಒಂದು ದೇಹದೊಳಗೂ ಮನಸ್ಸಿನೊಳಗೆ ಇರ್ತಕ್ಕಂಥ ಆಸೆ ಆಗಲಿ, ಆಮಿಷ, ರೋಷ, ಹರುಷ, ಈ ಎಲ್ಲ ವಿಷಯಾಸಕ್ತವಾಗಿರ್ತಕ್ಕಂಥ ವಿಷಯಾದಿಗಳೇನದವಲ್ಲ ಅವು ಎಲ್ಲ ಕುಲದವರಲ್ಲೂ ಎಲ್ಲ ಹೆಣ್ಣು ಮಕ್ಕಳಲ್ಲೂ ಗಂಡು ಮಕ್ಕಳಲ್ಲೂ ಒಂದೇ ತೆರನಾಗಿರ್ತಾವು. ನಂತರ ಏನನ್ನೋದಿ ಏನ ಕೇಳಿ ಏನು ಫಲ ಅಂತ ಹೇಳ್ತಾರೆ ಅವರು. ಅಂದ್ರೆ ನಾವು ಎಷ್ಟೋ ಒಂದು ಶಾಸ್ತ್ರ ಪುರಾಣಗಳನ್ನು ಕೇಳಿದರು ಅಥವಾ ಹೇಳಿದರು ಅಥವಾ ಅವುಗಳನ್ನು ವೇದೋಪನಿಷತ್ತುಗಳನ್ನು ಅಭ್ಯಾಸ ಮಾಡಿಕೊಂಡ್ರೂ ಕೂಡ ಏನು ಫಲ ಅಂತೇಳಿ ಕೇಳ್ತಾರೆ ಅವರು. ಈ ಒಬ್ಬ ವ್ಯಕ್ತಿ ಕುಲಜ ಅಂತ ಹೇಳಾಕ ಯಾವುದು ಸಾಕ್ಷಿ ಏನೈತಿ? ಎಷ್ಟು ಓದ್ಕೊಂಡ್ರೆ ಏನೈತಿ, ಎಷ್ಟು ಕೇಳಿದ್ರೆ ಏನೈತಿ, ಅವ ಶ್ರೇಷ್ಠ ಕುಲದವ ಅದಾನು ಅಂತ ಅನ್ನೋದಕ್ಕೆ ಸಾಕ್ಷಿ ಏನೈತಿ ಅಂತೇಳಿ ಕೇಳ್ತಾರೆ. ಇನ್ನು ಮುಂದುವರೆದ ಸಪ್ತಧಾತು ಸಮಂಪಿಂಡಂ ಸಮಯೋನಿ ಸಮುದ್ಭವಂ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲ ಜೀವರಾಶಿಗಳಲ್ಲೂ ಅದರಂತೆ ಮಾನವರಲ್ಲಿಯೂ ಕೂಡ ಈ ಶರೀರದೊಳಗೆ ಇರ್ತಕ್ಕಂಥ ಸಪ್ತಧಾತುಗಳು ಒಂದದಾವು. ರಕ್ತ ಮಾಂಸ ಸಮಂಪಿಂಡಂ ಅಂದ್ರೆ ರಕ್ತ ಮಾಂಸಗಳು ಯೋನಿಗಳು ಸಹಿತ ಒಂದೇ ತೆರನಾಗ್ಯದಾವು. ಅಂದಮ್ಯಾಲ ಆತ್ಮ ಜೀವ ಸಮಾಯುಕ್ತಂ ವರ್ಣಾನಾಂ ಕಿಂ ಪ್ರಯೋಜನಂ ಅಂತಾರೆ ಮುಂದವರು. ಹಂಗೆ ಎಲ್ಲ ಜೀವರಾಶಿಯೊಳಗೂ ಮಾನವ ಸಹಿತವಾಗಿ ಎಲ್ಲ ಜೀವರಾಶಿಯೊಳಗೂ ಆತ್ಮ ಅಂತಕ್ಕಂಥ ಒಂದು ಪರಮಾತ್ಮ ಎಲ್ಲರಲ್ಲೂ ಒಂದೇ ತೆರನಾಗಿ ವಾಸ ಮಾಡಿ ಮಾಡ್ಯಾನಂದ ಮ್ಯಾಲ ಈ ವರ್ಣಭೇದ ನೀತಿ ಯಾಕ, ಇದರಿಂದ ಏನು ಪ್ರಯೋಜನ ಆಕತಿ, ಎಲ್ಲಷ್ಟು ಇದರಿಂದ ವರ್ಣಭೇದ ನೀತಿ ಆಚರಣೆ ಮಾಡೋದ್ರಿಂದ ಎಲ್ಲಷ್ಟು ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಹಂಗೆ ಹೇಳ್ತಾರೋ ಅಂತಂದ್ರೆ, ಹುಟ್ಟುವಾಗ ಯಾರೋ ಧರ್ಮವನ್ನಾಗಲಿ ಜಾತಿಯನ್ನಾಗಲಿ ಕೇಳ್ಕೊಂಡ ಬಂದಿರುವುದಿಲ್ಲ ಅಥವಾ ಕೇಳ್ಕೊಂಡ ಹುಟ್ಟಿರುವುದಿಲ್ಲ. ಹಂಗೆ ಈ ಒಂದು ವರ್ಣಾಶ್ರಮಗಳು ಹೆಂಗೆ ಬಂದಾವ ಅಂದ್ರೆ, ನಾವು ನಾವು ಮಾಡ್ತಕ್ಕಂಥ ಉದ್ಯೋಗದ ಮ್ಯಾಗಿಂದ ಕುಲ ಕಸುಬಿನಿಂದ ಇವೆಲ್ಲ ವರ್ಣಾಶ್ರಮಗಳು ಅಂದ್ರೆ ಜಾತಿ ಉಪಜಾತಿಗಳು ಕುಲಧರ್ಮಗಳು ಹುಟ್ಕೊಂಡವು. ಹೆಂಗಪ್ಪ ಅಂತಂದ್ರೆ, ಕಾಶಿ ಕಮ್ಮಾರನಾದ ಬೀಸಿ ಮಡಿವಾಳನಾದ ಅಂತ ಹೇಳ್ತಾರೆ. ಅಂದ್ರೆ ಕಬ್ಬಿಣವನ್ನು ಕುಲುಮೆಯಲ್ಲಿ ಕಾಸಿ ಒಕ್ಕಲುತನಕ್ಕೆ ಸಂಬಂಧಪಟ್ಟಂಥ ಸಲಕರಣೆಗಳನ್ನು ಮಾಡಿಕೊಡುವಂಥ ವ್ಯಕ್ತಿನ ಏನಾದ ಕಮ್ಮಾರ ಅಂತೇಳಿ ಅನಿಸ್ಕೊಂಡ. ಇನ್ನು ಬೀಸಿ ಮಡಿವಾಳನಾದ ಅಂತ ಹೇಳ್ತಾರೆ. ಮೈಲಿಗೆ ಆಗಿರ್ತಕ್ಕಂಥ ಬಟ್ಟೆಗಳನ್ನು ತೊಳೆದು ಶುಚಿ ಮಾಡಿ ಮಡಿ ಮಾಡಿ ಕೊಡುವಂಥ ಒಬ್ಬ ವ್ಯಕ್ತಿ ಏನದನಲ್ಲ, ಆ ಕಾಯಕವನ್ನು ಮಾಡುವಂಥ ವ್ಯಕ್ತಿನ ಮಡಿವಾಳ ಅಂತೇಳಿ ಅನಿಸ್ಕೊಂಡ. ಮುಂದೆ ಹಾಸನೆಕ್ಕಿ ಅಕ್ಕ ಸಾಲಿಗನಾದ ಅಂದ್ರೆ ಬಂಗಾರ ಬೆಳ್ಳಿಯ ಆಭರಣಗಳನ್ನು ಕುಲುಮೆಗಳಲ್ಲಿ ಕಾಯಿಸಿ ವಿಧ ವಿಧವಾದಂಥ ಆಭರಣಗಳನ್ನು ತಯಾರು ಮಾಡುವಂಥ ಉದ್ಯೋಗ ಮಾಡುವ ಅವ ಏನು ಅನಿಸ್ಕೊಂಡ ಅಂದ್ರೆ ಅಕ್ಕಸಾಲಿಗ ಅಂತೇಳಿ ಅನಿಸ್ಕೊಂಡ. ಇನ್ನು ವೇದವನೋದಿ ಹಾರುವನಾದ ಅಂತ ಹೇಳ್ತಾರೆ. ಅಂದ್ರೆ ವೇದ ಉಪನಿಷತ್ತುಗಳನ್ನು ಅಭ್ಯಾಸ ಮಾಡಿ ಅವುಗಳನ್ನು ಓದಿದಂಥ ಒಬ್ಬ ವ್ಯಕ್ತಿ ಆತ ಹಾರುವ ಅನಿಸ್ಕೊಂಡ, ಅಂದ್ರೆ ಬ್ರಾಹ್ಮಣ ಅಂತೇಳಿ ಅನಿಸ್ಕೊಂಡ. ಅಂದ ಮ್ಯಾಲ ಈ ಭೂಮಿ ಒಳಗೆ ಕರ್ಣದೊಳಗೆ ಜನಿಸಿದವರುಂಟೆ ಈ ಜಗದೊಳಗೆ ಅಂತ ಬಸವಣ್ಣವ್ರು ಕೇಳ್ತಾರೆ. ಅಂದ್ರೆ ಕಿವಿಯೊಳಗೆ ಯಾರಾದರೂ ಈ ಭೂಮಿ ಮ್ಯಾಗ ಹುಟ್ಟಿದವ್ರು ಅದಾರೇನಪ್ಪ, ಯಾರ್ಯಾರು ಇಲ್ಲ ಅಂತಂದಾಗ ಈ ಒಂದು ಹದಿನೆಂಟು ಕುಲ ಜಾತಿಗಳ ಭೇದ ಭಾವ ಯಾಕ? ಎಲ್ಲರೂ ಆ ಪರಮಾತ್ಮನ ಮಕ್ಕಳ ಅದೇವಿ. ಆ ಪರಮಾತ್ಮ ಅನ್ನುವಂಥವ ಈ ಜಗತ್ತಿಗೆಲ್ಲ, ಈ ಬ್ರಹ್ಮಾಂಡಕ್ಕೆಲ್ಲ, ಸಕಲ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಆ ಪರಮಾತ್ಮ ಒಬ್ಬನ ಅದಾನು. ನಂತರ ಆ ಪರಮಾತ್ಮನ ಅಂಶವಾದಂಥ ಆತ್ಮನ ಎಲ್ಲ ಜೀವರಾಶಿಗಳನ್ನು ಚೈತನ್ಯ ಸ್ವರೂಪದಿಂದ ಅಡಗಿಕೊಂಡೈತಿ ಅಂತಂದ ಮ್ಯಾಲ ಇಲ್ಲೇ ಭೇದ ಭಾವ ಮಾಡುವಂಥದ್ದು ಎಳ್ಳಷ್ಟು ಸರಿಯಲ್ಲ ಇದು ಅಂತೇಳಿ. ಇದು ಕಾರಣ ಕೂಡಲ ಸಂಗಮ ದೇವ ಲಿಂಗಸ್ಥಳವನರಿದವನೇ ಕುಲಜನು ನೋಡ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಕೊನೆ ಸಾಲೊಳಗೆ ಆ ಪರಮಾತ್ಮನ ಒಂದು ಇರುವನ್ನು, ಆ ಪರಮಾತ್ಮನ ಒಂದು ಅಸ್ತಿತ್ವವನ್ನು ಯಾರು ತಿಳ್ಕೊಂಡಾರಲ್ಲ, ಆ ತಿಳ್ಕೊಂಡವನ ಕುಲಜ, ಅಂದ್ರೆ ಅವನ ಶ್ರೇಷ್ಠ ಕುಲದವಂತ ಅನಿಸ್ಕೋತಾನು ಅಂತೇಳಿ ತಿಳ್ಕೊಂಡ ಹೇಳುವಲ್ಲಿಗೆ ಇವತ್ತಿನ ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತ. ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳ ದೇಶನ ಭಾಷೆ ಒಂದೇ ಅಂತ ಹೇಳ್ತಾ, ಜೈ ಮಂಗಲಂ, ಜೈ ನಮಃ ಪಾರ್ವತೀಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.